Hema's Cooking channel ಕಡೆಯಿಂದ ಎಲ್ರಿಗೂ ನಮಸ್ಕಾರ. ವೆಜ್ ಅಡುಗೆ ಆಗಲಿ ನಾನ್ ವೆಜ್ ಅಡುಗೆ ಆಗಲಿ, ಕೆಲವೊಂದು ಅಡುಗೆಗೆ ಲಾಸ್ಟಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕಿದ್ರಂತೂ ಆ ಅಡುಗೆಯ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಗರಂ ಮಸಾಲ ಅಂದರೆ ಈ ಚಕ್ಕೆ, ಲವಂಗ ಎಲ್ಲ ಹಾಕಿ ಪೌಡ್ರ್ ಮಾಡಿರೋವಂಥದ್ದು. ಈ ಸ್ಪೈಸ್ ಪೌಡ್ರಿಂದ ನಾವು ಮಾಡೋ ಅಂಥ ಅಡುಗೆ ಬೇರೆ ಲೆವೆಲ್ಗೆ ಹೊಟ್ಟೋಗುತ್ತೆ. ಇಂಥ ಗರಂ ಮಸಾಲಾನ ಹೊರಗಿನಿಂದ ತಂದು ಹಾಕಿ ಮಾಡೋ ಬದಲು ಮನೆಯಲ್ಲೇ ಇರುವಂಥ ಪದಾರ್ಥದಲ್ಲಿ ಇವತ್ತು ಗರಂ ಮಸಾಲ ಮಾಡ್ಕೊಳ್ಳೋಣ. ಇದಕ್ಕೆ ನಾನಿಲ್ಲಿ ಸುಮಾರು ಅರ್ಧ ಕಪ್ಪಷ್ಟು ಧನಿಯಾನ ತೊಗೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ ಬೇಕಾಗುತ್ತೆ. ನಾನೆಲ್ಲವುದು ಕರೆಕ್ಟ್ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಇದೇ ಅಳತೆಯಲ್ಲಿ ಮಾಡಿಕೊಂಡ್ರೆ ಗರಂ ಮಸಾಲ ತುಂಬ ಚೆನ್ನಾಗಿರುತ್ತೆ. ಈಗ ಎರಡು ಸ್ಪೂನಷ್ಟು ಅಂದರೆ ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿದ್ದಾಯಿತು. ಇದಕ್ಕೆ ಒಂದು ಟೀ ಸ್ಪೂನಷ್ಟು, ನೆನಪಿರಲಿ, ಒಂದು ಟೀ ಸ್ಪೂನಷ್ಟು ಶಾಜೀರ ಹಾಕ್ಕೋಬೇಕು. ತುಂಬ ಹಾಕ್ಕೊಳ್ಳೋದು ಬೇಡ, ಆಮೇಲೆ ಅದರದ್ದೇ ಫ್ಲೇವರು ಜಾಸ್ತಿ ಆಗಿಬಿಡುತ್ತೆ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಅಂದರೆ ಪೆಪ್ಪರು, ಒಂದು ಟೀ ಸ್ಪೂನಷ್ಟು ಸೋಂಪು, ಇದು ಕೂಡ ಜಾಸ್ತಿ ಬೇಡ, ಒಂದೇ ಒಂದು ಟೀ ಸ್ಪೂನ್ ಸಾಕು. ಹಾಗೆ ಒಂದು ಐದು ಮೆಣಸಿನ್ಕಾಯಿ ಬೇಕಾಗುತ್ತೆ, ಅಂದರೆ ಕೆಂಪು ಮೆಣಸಿನ್ಕಾಯಿ. ಇದೆಲ್ಲದನ್ನು ಒಂದು ಸರಿ ಹುರ್ಕೋಬೇಕಾಗತ್ತೆ, ಅದಕ್ಕೆ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈಗ ಉಳಿದ ಮಸಾಲೆಗಳು ಏನಂತ ನೋಡೋಣ. ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ, ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಏಲಕ್ಕಿ ಇದೆ. ಹಾಗೆ ಒಂದು ಐದು ಕಾಡು ಏಲಕ್ಕಿ ಅಂತಲೂ ಹೇಳ್ತಾರೆ, ಕಪ್ಪು ಏಲಕ್ಕಿ ಅಂತಲೂ ಹೇಳ್ತಾರೆ ಅದು. ಹಾಗೆ ಒಂದು ಟೀ ಸ್ಪೂನಷ್ಟು ಲವಂಗ, ಲವಂಗ ಕೂಡ ಜಾಸ್ತಿ ಬೇಡ. ಐದು ಅನಾನಸ್ ಹೂವು ಬೇಕಾಗತ್ತೆ. ಇವೆಲ್ಲದನ್ನು ಒಳ್ಳೆ ಫ್ಲೇವರ್ ಕೊಡುತ್ತೆ ನಿಮಗೆ. ಹಾಗೆ ಸ್ವಲ್ಪ ಪೀಸಷ್ಟು ಚಕ್ಕೆ, ಒಂದು ಎಂಟರಿಂದ ಹತ್ತು ಪಲಾವ್ ಎಲೆ, ಹಾಗೆಯೇ ಒಂದು ಅರ್ಧ ಜಾಕಾಯಿ, ಅಂದರೆ ಒಂದು ಉಂಡೆ ಜಾಕಾಯಲ್ಲಿ ಅರ್ಧ ತೊಗೊಂಡ್ರೆ ಸಾಕು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಹಾಗಾಗಿ ಮರೀದೇ ಜಾಕಾಯಿನ ಹಾಕ್ಕೊಳ್ಳಿ. ಜಾಕಾಯಿ ಹಾಕಿದ್ಮೇಲೆ ಜಾಪತ್ರೆ ಕೂಡ ಅಷ್ಟೇ ಮುಖ್ಯ. ಒಂದು ಸ್ವಲ್ಪ ಅಂದರೆ ಒಂದು ಟೀ ಸ್ಪೂನಷ್ಟು ಜಾಪತ್ರೆ ಸಾಕು. ಹಾಗೆಯೇ ಒಂದು ಸ್ವಲ್ಪ ಕಲ್ಲು ಬೇಕಾಗತ್ತೆ. ಇದೆಲ್ಲದೂ ನಿಮಗೆ ಒಳ್ಳೆ ಸ್ಪೈಸಸ್ಸು ಹಾಗೆ ಒಳ್ಳೆ ಫ್ಲೇವರ್ ಕೊಡುವಂಥದ್ದು. ಈಗ ಮೊದಲು ನಾವೇನು ಧನಿಯಾ, ಜೀರಿಗೆ, ಶಾಜೀರ ಎಲ್ಲ ತೊಗೊಂಡಿದ್ವಿ, ಅದನ್ನು ಹುರ್ಕೋಬೇಕಾಗತ್ತೆ. ನೀವು ಅನ್ಕೋಬೋದು ಎಲ್ಲ ಒಟ್ಟಿಗೆ ಹುರ್ಕೋಬೋದಲ್ಲ ಏನು ಅಂತ, ಆದರೆ ಒಂದೊಂದು ಹುರಿಯೋದಕ್ಕೆ ಒಂದೊಂದು ಟೈಮಿಂಗ್ಸು ಬೇಕಾಗಿರೋದ್ರಿಂದ ನಾವು ಇದನ್ನು ಸಪ್ರೇಟಾಗಿ ಹುರ್ಕೊಳ್ಳೋದು ಒಳ್ಳೆಯದು. ಹಾಗೆ ಈ ಧನಿಯಾ ಎಲ್ಲ ತುಂಬ ರೋಸ್ಟ್ ಆಗೋದೇನು ಬೇಡ. ನೀವತ್ತು ಮುಟ್ಟಿದಾಗ ಸ್ವಲ್ಪ ನಿಮಗೆ ಬಿಸಿ ತಾಗಬೇಕು, ಅಷ್ಟು ಫ್ರೈ ಆದರೆ ಸಾಕು.
ನೀವೇನಾದರೂ ಸೀಸ್ಕೊಂಡ್ಬಿಟ್ರೆ ಟೇಸ್ಟೇ ಬೇರೆ ಆಗಿಬಿಡುತ್ತೆ. ಹಾಗಾಗಿ ಗ್ಯಾಸ್ನ ಆದಷ್ಟು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಹುರ್ಕೋಬೇಕಾಗತ್ತೆ. ಈಗ ಇದು ಧನಿಯಾ ಎಲ್ಲನೂ ಸ್ವಲ್ಪ ಹುರಿದಿದ್ದಾದಮೇಲೆ ನಾವೇನು ಚಕ್ಕೆ ಲವಂಗ ಎಲ್ಲ ತೊಗೊಂಡಿದ್ದೀವಿ ನೋಡಿ, ಅದನ್ನು ಹುರ್ಕೋಬೇಕಾಗತ್ತೆ. ಈಗ ಧನಿಯಾ ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದಾಗಿದೆ ನೋಡಿ. ಈಗ ಮುಟ್ಟಿದ್ರೆ ನಿಮಗೆ ಅದರದ್ದು ಬಿಸಿ ತಾಕಬೇಕು. ಇಷ್ಟು ಬಿಸಿ ಆದರೆ ಸಾಕು. ಒಂದು ಸ್ವಲ್ಪ ಫ್ಲೇವರ್ ಬರ್ತಾ ಇದೆ ಅಂತಂದರೆ ಸಾಕಾಗುತ್ತೆ. ಈಗ ಇದನ್ನು ಎತ್ತಿಟ್ಕೊಂಡು ಬಿಡೋಣ. ಎತ್ತಿಟ್ಕೊಂಡು ಚಕ್ಕೆ ಲವಂಗ ಪಲಾವ್ ಎಲೆ ಎಲ್ಲ ಏನು ತೊಗೊಂಡಿದ್ದೀವಿ ಅದನ್ನು ಹುರ್ಕೊಳ್ಳೋಣ. ಇದು ಹುರಿಯುವಾಗಲೂ ಕೂಡ ಗ್ಯಾಸ್ನ ಆದಷ್ಟು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ನಾವು ಗರಂ ಮಸಾಲ ಒಂದೇ ಅಂತಲ್ಲ, ಬೇರೆ ಪುಡಿಗಳನ್ನು ಕೂಡ, ಅಂದರೆ ಕೆಂಪು ಮೆಣಸಿನ ಪುಡಿ ಆಗಿರ್ಬೋದು ಅಥವಾ ಧನಿಯಾ ಪುಡಿ, ಜೀರಿಗೆ ಪುಡಿ, ಇದೆಲ್ಲದನ್ನು ಮನೆಯಲ್ಲೇ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹೊರಗಡೆಯಿಂದ ತಂದಂಥ ಮೆಣಸಿನ ಪುಡಿನಲ್ಲಿ ಕಲರ್ ಹಾಕಿರ್ತಾರೆ ಅಂತ ಹೇಳ್ತಾರೆ. ಹಾಗೆ ಧನಿಯಾ ಪುಡಿನಲ್ಲೂ ಕೂಡ ಏನಾದರೂ ಮಿಕ್ಸ್ ಇರುತ್ತೆ ಅಂತ ಹೇಳ್ತಾರೆ. ಹಾಗೆ ಅವೆಲ್ಲ ತುಂಬ ದಿನ ಇಟ್ಕೋಬೇಕು ಅಂದರೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ಅದೆಲ್ಲ ಯಾಕಲ್ವಾ? ಮೂರರಿಂದ ನಾಲ್ಕು ತಿಂಗಳಿಗೆ ಬೇಕಾಗುವಷ್ಟು ಪುಡಿನ ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದರಿಂದ ಒಂದೂವರೆ ಗಂಟೆ ಟೈಮಷ್ಟು ಟೈಮ್ ಬೇಕಾಗತ್ತೆ. ಮೂರು ತಿಂಗಳಿಗೆ ಒಂದೂವರೆ ಗಂಟೆ ಟೈಮು ಇದಕ್ಕೋಸ್ಕರ ಸ್ಪೆಂಡ್ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಇದೆಲ್ಲ ಹುರಿದಿದ್ದಾಗಿದೆ. ಇದನ್ನು ಈಗ ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರನೇ ನಾವು ಪೌಡ್ರ್ ಮಾಡ್ಕೋಬೇಕು. ಬಿಸಿನಲ್ಲೇ ಮಾಡ್ಕೊಂಡ್ಬಿಟ್ರೆ ಅದು ನೀಟಾಗಿ ಪೌಡ್ರ್ ಆಗಲ್ಲ, ಹಾಗೆಯೇ ಸ್ವಲ್ಪ ಮುದ್ದೆ ಮುದ್ದೆ ಅನ್ನಿಸ್ಬಿಡುತ್ತೆ. ಈಗ ಚಕ್ಕೆ ಎಲ್ಲ ನೀವೇನಾದರೂ ಸ್ವಲ್ಪ ದೊಡ್ಡ ದೊಡ್ಡ ಪೀಸಸ್ ಹಾಕ್ಕೊಂಡಿದ್ರೆ ಇದನ್ನು ನೀವು ಸ್ವಲ್ಪ ಕೈನಲ್ಲಿ ಕೂಡ ಈ ರೀತಿ ಕ್ರಷ್ ಮಾಡ್ಕೋಬೋದು, ಅಥವಾ ಕುಟಾಣಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಪೌಡ್ರ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಯಾಕಂದರೆ ಮಿಕ್ಸಿಗೆ ಹಾಕಿದಾಗ ನೀಟಾಗಿ ಪೌಡ್ರ್ ಆಗಬೇಕು ಅಂತ. ಹಾಗೆಯೇ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಸೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಈಗಾಗಲೇ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿರೋದ್ರಿಂದ ಹುರಿಯೋದಕ್ಕೆ ಹಾಕಿಲ್ಲ. ಹಾಗೆ ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಕೂಡ ಹಾಕ್ಕೋಬೇಕು. ಅರ್ಶಿನ ನಿಮಗೆ ಕಲರು ಕೊಡುತ್ತೆ, ಹಾಗೆಯೇ ಪ್ರಿಸರ್ವೇಟಿವ್ ಥರ ಕೂಡ ಕೆಲಸ ಮಾಡೋದ್ರಿಂದ ಅರ್ಶಿನ ಹಾಕ್ಕೊಳ್ಳಿ. ಅರ್ಶಿನದ ಪುಡಿ ಬೇಡ ಅನ್ನೋರು ಅರ್ಶಿನದ ಕೊಂಬಿದ್ರೆ ಅದನ್ನು ಕೂಡ ಹುರಿವಾಗಲೇ ಹಾಕ್ಕೊಂಡು ಹಾಕ್ಕೋಬೋದು. ಈಗ ನೋಡಿ, ಈ ಗರಂ ಮಸಾಲ ನಾನೇನು ರೆಡಿ ಮಾಡ್ಕೊಂಡಿದ್ದೆ ಅದು ಪೂರ್ತಿ ತಣ್ಣಗಾಗಬೇಕು. ಅಷ್ಟರಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಮಾಡ್ಕೊಳ್ಳೋದಕ್ಕೆ ಮೆಣಸಿನ್ಕಾಯಿ ಕೂಡ ಹುರಿದು ಆಗಲೇ ನಾನು ಆರೋದಕ್ಕಿಟ್ಟಿದ್ದೀನಿ. ಜೊತೆಗೆ ಪೆಪ್ಪರ್ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಮೆಣಸು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಜೀರಿಗೆ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಜೀರಿಗೆನ ಹುರಿದು ಅದನ್ನು ಕೂಡ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಧನ್ಯನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೀಗೆ ಒಂದೊಂದೇ ಎಲ್ಲದನ್ನು ಹುರಿದು ಇಟ್ಕೊಂಡ್ಬಿಟ್ರೆ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋದು ಕೂಡ ಸುಲಭ ಆಗುತ್ತೆ. ಒಂದು ತಣ್ಣಗಾಗುವಷ್ಟರಲ್ಲಿ ಇನ್ನೊಂದು ಪೌಡ್ರ್ ಮಾಡ್ಕೊಂಡು ಬಿಡ್ಬೋದು. ಸುಮಾರು ಒಂದೂವರೆ ಗಂಟೆ ಟೈಮ್ನಲ್ಲಿ ಇಷ್ಟೆಲ್ಲ ಪುಡಿಗಳನ್ನ ನಾವು ಮನೆಯಲ್ಲೇ ಮಾಡ್ಕೊಂಡ್ಬಿಟ್ರೆ ಮೂರು ತಿಂಗಳು ಆರಾಮಾಗಿ ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಹಾಕದೇ ಇರುವಂಥ ಪುಡಿಗಳಲ್ಲಿ ಅಡುಗೆ ಮಾಡ್ಕೋಬೋದು. ಈಗ ನೋಡಿ, ಗರಂ ಮಸಾಲ ತಣ್ಣಗಾಗಿತ್ತು.
ನಾನು ಹಾಕ್ಕೊಂಡು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಆದಷ್ಟು ನುಣ್ಣಗೆ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ತರ್ತರಿಯಾಗಿದ್ದರೆ ನಾವು ಮಾಡೋವಂಥ ಅಡುಗೆನಲ್ಲಿ ಆ ಚಕ್ಕೆ ಪೀಸ್ ಆಗಲಿ ಏಲಕ್ಕಿ ಆಗಲಿ ಸಿಕ್ಕಿದಾಗ ನಮಗೆ ಒಂಥರ ಅನ್ನಿಸ್ಬಿಡುತ್ತೆ. ಹಾಗಾಗಿ ಆದಷ್ಟು ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡ್ಕೊಂಡಿದ್ದ ತಕ್ಷಣ ಇದನ್ನು ಹಾಗೆಯೇ ಜಾರ್ಗೆ ಹಾಕೋದು ಬೇಡ. ಇದನ್ನು ಕೂಡ ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಟು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ಮೂರು ತಿಂಗಳವರೆಗೂ ನೀವು ಆರಾಮಾಗಿ ಇವತ್ತು ನಾನು ತೋರಿಸಿರೋಂಥ ಕ್ವಾಂಟಿಟಿನಲ್ಲಿ ವೆಜ್ ಅಡುಗೆ ಆಗಲಿ, ನಾನ್ ವೆಜ್ ಅಡುಗೆ ಆಗಲಿ, ಬಿರಿಯಾನಿ ಆಗಲಿ ಯಾವ್ದು ಬೇಕಿದ್ದರೂ ಮಾಡ್ಕೋಬೋದು. ನೋಡಿ, ನಾನು ಹೇಳಿದ್ನಲ್ಲ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ. ಮೆಣಸಿನ ಪುಡಿ ಕೂಡ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ನೀವು ಕಲರ್ ನೋಡಿದ್ರೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕಲರು. ಹಾಗೆ ಪೆಪ್ಪರ್ ಪೌಡರು, ಜೀರಿಗೆ ಪುಡಿ, ಧನಿಯಾ ಪುಡಿ ಮತ್ತು ಕಸೂರಿ ಮೇಥಿ, ಇದೊಂದು ಹೊರಗಿನಿಂದ ತಂದಿರೋದು. ನೆಕ್ಸ್ಟ್ ಸರಿ ಇದನ್ನು ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಗರಂ ಮಸಾಲ ಎಲ್ಲದನ್ನು ಒಂದೇ ಬಾಕ್ಸ್ನಲ್ಲಿ ಇಟ್ಕೊಂಡಾಗ ಹಾಕೋದಕ್ಕೆ ಕೂಡ ಸುಲಭ ಆಗುತ್ತೆ. ಮನೆಯಲ್ಲಿ ಮಾಡಿದ್ದೀವಪ್ಪ, ಯಾವುದೇ ರೀತಿ ಪ್ರಿಸರ್ವೇಟಿವ್ಸು ಅಥವಾ ಬೇರೆ ಏನು ಬೆರೆಸ್ದೆ ಮಾಡಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ಏನಂತೀರಾ? ನೀವೂ ಗರಂ ಮಸಾಲಾನ ಮನೆಯಲ್ಲೇ ಮಾಡ್ಕೊಳ್ತೀರಾ ಅಲ್ವಾ? ಇನ್ಮೇಲೆ ಹೊರಗಿನಿಂದ ತರದೆ ಮಾಡಿ ಹಾಗೆ ಅಡುಗೆಗೆ ಹಾಕಿದಾಗ ಅದ್ರ ಘಮ ಹೇಗಿರುತ್ತೆ ಅಂತ ನನಗೆ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಾನು ಮಾಡಿರುವಂಥ ಕೆಂಪು ಮೆಣಸಿನ ಪುಡಿ ಅಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಕೂಡ ಹೇಗೆ ಮಾಡೋದು ಅಂತ ತಿಳ್ಕೊಬೇಕು ಅಂತಿದ್ರೆ ಖಂಡಿತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಮಾಡಿ ತೋರಿಸ್ತೀನಿ ನಿಮಗೆ.
ಮತ್ತಷ್ಟು ಈಸಿಯಾದಂಥ ರೆಸಿಪೀಸ್ಗಾಗಿ ಹಾಗೆ ಟಿಪ್ಸ್ಗಾಗಿ Hema's Cooking ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.